ಒಂದು ಸರಿ ಮೇಲಿಂದ ಇಳಿದು ಬರ್ತಾ ಇದಾರೆ ಅದು ಒಂದು ಅಷ್ಟು ಬಂದಿದಾರೆ ನೋಡ್ಬಿಟ್ಟು ಮ್ಯಾಕ್ವೈರಾನು ಅಲ್ಲಿ ಬ ಮನೆಗೆ ಹೋಗ್ಬೇಕಾದ್ರೆ ಅಲ್ಲಿಂದ ಬರ್ತಾ ಇದ್ದಿದು ಅದು ಅದು ಬರೋದು ನೋಡ್ಬಿಟ್ಟು ನಮ್ಮ ಗೇಟ್ ಬಿಚ್ಬಿಟ್ಟು ಇವರು ಸೀದಾ ಆರ್ ಸಿ ಸಿ ಮೇಲೆ ಹತ್ತಿದ್ದಾರೆ ಹಾಂ ಹಾಂ ಅರ್ಧ ಗಂಟೆ ಅಲ್ಲೇ ಇದ್ದಿದ್ದಾರೆ ಹೌದಾ ಆನೆ ಹೋಗಿದೆ ಇದೆ ಅಂದ್ಬಿಟ್ಟು ಮತ್ತೆ ಇಳಿದು ಬಂದಿರೋದು ನೋಡಿ ಈಗ ಇಳಿದು ಹೋಗ್ತಿರೋದು ಇರೋದು ಬೆಸ್ಗೆಡ್ಸಕ ಬರೋದು ಮೊದ್ಲು ಬೆರ್ಸಿಲ್ಲ ಹಾಂ ನೋಡ್ಕೊಂಡು ಬಂದ ಕರ್ಕೊಂಡು ಬಂದಿರೋದು ಪುನರ್ ಜನ್ಮನೇ ಹುಷಾರಿಲ್ಲ ಅಂದ್ರಪ್ಪ ಯಾರಪ್ಪ ಅದು ಗಾಬ್ರಿಗೆ ನಾವು ಕೆಲಸ ಮಾಡಿಸ್ತೇವೆ ಅಲ್ಲ ಅವರು ಅಷ್ಟು ಧನ ಧರ್ಮ ಪಾಪ ಆ ಥರ ಅಟ್ಯಾಕ್ ಮಾಡ್ಲೇ ಬರ್ತಾಕ ಯಾಕಂದ್ರೆ ಇವೆಲ್ಲ ಇಡ್ಸಿದಾರ ನೋಡಿ ಕಪ್ಪು ಬೆಲೆ ಎಲ್ಲ ಇಡ್ಸಿದ್ರು ಅಂತ ಹೇಳೋರು ಜನಗಳು ಆದರೂ ಟೈಮ್ ಹೇಳಕ್ಕಲಾಗೆ ಯಾರ ಮಾಡಿರೋ ತಪ್ಪಿಗೆ ಯಾರ ಸಿಕ್ತಾರೋ ಇಲ್ಲ ಇಲ್ಲ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ನಿಮಿಷ ಹೋಗಿಲ್ಲ ಅವ್ರನ್ನ ಬಿಟ್ಟು ಹಲೋ ಅಂತ ಪರೀಕ್ಷೆಲ್ಲ ಕರ್ಸಿ ಬಂದು ಹೋಗ್ತೀನಿ ಇಲ್ಲ ಮತ್ತೆ ಅಲ್ಲಿ ಅವರಿಗೆ ಫೋನ್ ಮಾಡಿ ಹ್ಞೂ ತರ್ಸೋದು ಫೋನ್ ಇಲ್ಲ ಅಂದ್ರೆ ಕಷ್ಟ ಆಗೋದು ಅಲೋ ಹ್ಞೂ ಇಲ್ಲರೂ ಮನೇಲಿ ಬಂದಿರಿ ಸುಮ್ಮನೆ ಹಾಂ ಹಾಂ ಗರ್ಜೆ ಅದು ಹಾಂ ಮಹೇಶ್ ಕೊಡ ಉಂಟ ಹ್ಞೂ ಸುತ್ತ ಅಂತೀಗಲೋ ಹ್ಞೂ

ಇದಣ ಹಾಂ ಈಗ ಒಂದು ಮೂರು ನಾಲ್ಕು ಇದಾವೆ ನಾನು ಬೈಕಲ್ಲಿ ಇಟ್ಟ ಆಗಲ್ಲ ಅದಕ್ಕೆ ಹಂಗಾಗಿ ಆ ಮರದಲ್ಲೇ ಇದೆ ಹಂಗೆ ಇದೆ ಕುಯ್ದೆ ಇಲ್ಲ ಅದು ನೋಡೋಣ ಬೆಳಿಗ್ಗೆ ಬಂದರೆ ಒಂದು ಫೋನ್ ಮಾಡಿ ನಂಬರ್ ಇದೆಯಲ್ಲ ಹಾಂ ಸಂಗತ್ತಾಗೆ ಇರ್ತೀರಲ್ಲ ಹ್ಞೂ ಹ್ಞೂ ತಿಂಡಿಗೆ ಬಂದಾಗ ಏನಾದ್ರು ಬಂದರೆ ಬರ್ತೀವಿ ಸಣ್ಣ ಸಾಕು ಬಕ್ಕೆ ಅಲ್ವ ಹ್ಞೂ ಬಕ್ಕೆ ಅಲ್ಲಿ ಇದೆ ಅದಕ್ಕೆ ಹೋಗೋದು ಅಲ್ಲಿ ಡೋರಿಗೆ ಬಾಯಿ ಸೊಂಡ್ ಸಣ್ಣ ಹಾಕೋದು ಇಪ್ಪತ್ತು ನಿಮಿಷ ಇತ್ತು ಹ್ಞೂ ಬಾಗಲು ಬದ್ಯ ಹಲೋ ಕಮಲದ ಬಾಗ್ಲ ಹ್ಞೂ ಹೋದ ವರ್ಷ ಕಮಲದ ಗೇಟ್ ಮುರಿದಾಕಿತ್ತು ಮತ್ತೆ ವೆಲ್ಡಿಂಗ್ ಅವ್ರನ್ನ ಕರ್ಕೊಂಡೋಗಿ ವೆಲ್ಡಿಂಗ್ ಮಾಡಿಸುತ್ತೆ ಮತ್ತೆ ಈಗ ಆಚೆ ವಾರದಲ್ಲಿ ಹ್ಞೂ ಮತ್ತೆ ಬೆಳೆಸಿದ್ದೆ ಅದನ್ನೇ ಅಲೋ ಹ್ಞೂ ನಮ್ದು ಎರಡು ಅಡಿಕೆ ಹ್ಞೂ ಮತ್ತೆ ಬೆಳೆಸಿ ಹ್ಞೂ ಇದು ಮಾಡ್ತೀವಿ ಒಂದು ಕಲ್ಕಂಬನ್ನು ಬೆಳೆಸಿದ್ದೆ ಗದ್ದಿ ನಿಂತೈತೆ ಹಂಗೆ ಹಂಗೇ ಅಲ್ ಸಣ್ಣಗೆ ಅಲೋ ಅವರು ನೋಡ್ತಾ ಇರೋದು ಮೇಲುಗಡೆ ಅವರು ಅಲ್ಲಿ ಮೇಲ್ಗಡೆ ಹತ್ಕೊಂಡು ಮಂತ್ರ ಹ್ಮ್ ಹ್ಞೂ ಹಾಂ ಹೆಂಗಾದರೂ ಭಯ ಹೋಗೋಕ್ಕಾಗಲ್ಲ ಮಣ್ಣಾಕೆ ಅಂತು ಅಲ್ಲೋ ಈಗ ಮಣ್ಣು ಹೊರ್ಟಾನೆಲ್ಲ ಒರ್ದು ಹಾಕೋಯ್ತು ಹೌದ ಗಂಡನ ಹೆಣ್ಣು ಎಲ್ಲಿ ಹೆಣ್ಣು ಹೆಣ್ಣು ಇಲ್ಲಿ ಹೆಣ್ಣು ಕ್ಲಾಸ್ಟಿಕಾ ರಾಕ್ಷಿಕ್ ಮರಳಿತ್ತು ಅಲ್ಲಿ ಆ ಮರಳೆಲ್ಲ ಆಕಡೆ ಈ ಕಡೆ ದುಡ್ತಿ ಸುತ್ತ ಅಂತ ಇಲ್ಲ ಸುತ್ತ ಏನು ಬಂದಿಲ್ಲ ಓದೈತಿ ಹ್ಮ್ ಅದು ಅಲ್ಲಿ ಆ ಫೌಂಡೇಶನ್ ಪಕ್ಕ ಹಲ್ಸಿನ ಮರ ಒಂದಿದೆ ಹಾಂ ಹಾಂ ಅದು ಹಲ್ಸಿನ ಹಣ್ಣು ಒಂದು ಕೆಳಗಡೆ ಬಿದ್ದಿತ್ತು ಅದನ್ನ ಅದನ್ನು ತೊಗೊಬಂದು ರೋಡಿಗೆ ಹಾಕಿ ತುಣು ಅದು ತಿಂದು ಹಾಂ ಮತ್ತೆ ಇಲ್ಲೊಂದು ಮರ ಇದೆ ನೋಡಿ ಹಾಂ ಮರ ಇಲ್ಲಿ ಹ್ಞೂ ಹ್ಞೂ ಇದ್ರಲ್ಲಿ ಬಂದು ಎಲ್ಲ ಬಡಿದು ನೋಡ್ಬಿಟ್ಟು ಓ ಕೆಡವಿಲ್ಲ ಅಲೋ ಹ್ಞೂ ಫ್ರೆಂಡ್ ಆದರೆ ಮಾತ್ರ ಆಗಿದ್ದರೂ ಮಾತ್ರ ಕೆಡಗೋದು ಅದು ಅದೊಂದು ನೋಡೋಣ ಅಷ್ಟೇ ತನಕ ಹಲೋ ಏನ್ ಬಡ ಅಸಿಸೆಂಟ್ ಮರ್ತಕ್ಕ ಲೇಟಾ ಈಗ್ಲಾ ಬರ್ತೇನೆ ಇಲ್ಲ ಇನ್ನು ಇಪ್ಪತ್ತು ನಿಮಿಷ ಕ್ಯಾಮ್ರಾ ಇದ್ರ ಲೈತಾ ಎಕಡೆ ಕ್ಯಾಮ್ರಾ ಎಲ್ಲ ಸುಮಾರು ಕವರ್ ಮಾಡಿದ್ದಾವೆ ಹ್ಞೂ ಆಫೀಸ್ ಮುಂದುಗಡೆ ಒಂದಿದೆ ನಾಲ್ಕು ಕ್ಯಾಮ್ರ ಇದಾವೆ ನಾವೆಲ್ಲ ಸೇರಿ ಕವರ್ ಮಾಡಿದ್ರು ಇಲ್ಲ ಅದೊಂದು ಕ್ಯಾಮ್ರ ಕವರ್ ಆಗಿದೆ ಮತ್ತೆ ಇಲ್ಲೊಂದು ಕ್ಯಾಮ್ರ ಇದೆ ರೌಂಡಾ ಹ್ಞೂ ಹ್ಞೂ ಅಲ್ಲ ಈ ಕಡೆ ಈ ಎಲ್ಲ ಕವರ್ ಮಾಡಿದ್ದಾ ಚಲೋ ಅದು ಅಲ್ಲಿ ತಾತ್ ರೋಡ್ ತನಕ ಕಾಣುತ್ತಾ ಈ ಕಡೆ ಸಿಮೆಂಟ್ ಫ್ಯಾಕ್ಟ್ರಿ ಇದೆಯಲ್ಲ ಹಾಂ ಹಾಂ ಅಲ್ಲಿ ತನಕ ಕಾಣುತ್ತೆ ಈ ರೋಡ್ ಹಾಂ